ಕರ್ನಾಟಕದಲ್ಲಿ ಬೆಳಗಾವದಲ್ಲಿ ನಡೆದಂಥ ಘಟನೆ ಇದು ನಾಗರಿಕ ಸಮಾಜ ತಲೆ ತಗ್ಗಿಸುವಂಥದ್ದು ತಮ್ಮೆಲ್ಲರಿಗೆ ಗೊತ್ತಿದೆ ನಾನು ಭಾಳ ದಿವಸಗಳ ಕಾಲ ಆಲ್ಮೋಸ್ಟ್ ಆಗಸ್ಟ್ದಿಂದ ನಾನು ರಾಜಸ್ಥಾನದಲ್ಲಿದೆ ರಾಜಸ್ಥಾನ ಕಾಂಗ್ರೆಸ್ ಸರ್ಕಾರದಲ್ಲಿಯೂ ಸಹಿತ ಇದೇ ಭೀಕರ ಸ್ಥಿತಿ ಇದೆ ಹದಿನಾರು ಪರ್ಸೆಂಟ್ ಕ್ರೈಮ್ ಅಗೇನ್ಸ್ಟ್ ವುಮನ್ ಏನಾಗ್ತಾ ಇದ್ದು ಇನ್ಕ್ಲೂಡಿಂಗ್ ರೇಪ್ ಆ್ಯಂಡ್ ಮರ್ಡರ್ ಅದು ರಾಜಸ್ಥಾನ ದೇಶದಲ್ಲಿ ಆಗ್ತಾ ಇರೋಂಥ ಪೈಕಿ ಹದಿನಾರು ಪೈಕಿ ರಾಜಸ್ಥಾನದಲ್ಲಿ ಆಗ್ತಾ ಇತ್ತು ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಈ ರೀತಿಯಾದಂಥ ಘಟನೆಗಳು ಭಾಳ ದೊಡ್ಡ ಪ್ರಮಾಣದಲ್ಲಿ ಜಾಸ್ತಿ ಆಗ್ತವೆ ಯಾಕಂದರೆ ಅನೈಕಿಕತೆಗೂ ಮತ್ತು ಕಾಂಗ್ರೆಸ್ಗೂ ಅಂದರೆ ಈಗೇನು ಭ್ರಷ್ಟಾಚಾರ ಇಲ್ಲಿಗಲ್ ಫಂಡಿಂಗು ಇದೆಲ್ಲ ಕಾರಣದಿಂದ ಅಪರಾಧಿ ಜಗತ್ತು ಮತ್ತು ಕಾಂಗ್ರೆಸ್ ಪಾರ್ಟಿಗೆ ಯಾವಾಗಲೂ ಅವಿನಾಭಾವವಾದಂಥ ಸಂಬಂಧ ಇದೆ ಹಾಗಾಗಿ ಈ ಘಟನೆಗಳು ನಡೀತಾ ಇದ್ದವು ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ ಇವತ್ತು ನ್ಯಾಷನಲ್ ಹ್ಯೂಮನ್ ರೈಟ್ ಕಮಿಷನ್ದವರು ಇಲ್ಲಿ ಭೇಟಿ ಕೊಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ಮಾಧ್ಯಮದ ಮೂಲಕ ತಿಳಿದಿದೆ ಮತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಕೂಡ ಒಂದು ಮಹಿಳಾ ತಂಡವನ್ನು ಎಂ ಪಿಗಳ ತಂಡವನ್ನು ಕಳಿಸಿದ್ದಾರೆ ಸರ್ಕಾರದ ಮೇಲೆ ನಾವು ತೀವ್ರವಾದಂಥ ಒತ್ತಡವನ್ನು ಹಾಕಲಿಕ್ಕೆ ನಮ್ಮ ಪಾರ್ಟಿಯವರು ಕೂಡ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ ಸರ್ಕಾರ ಸತರ್ಕವಾಗಿರಬೇಕು ಮತ್ತು ಈ ರೀತಿಯ ಘಟನೆಗಳು ಆಗಲಾರದಂತೆ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತಾ